ರಾತ್ರಿ ಆಕಾಶವನ್ನು ನೋಡುವುದು ಭೂಮಿಯಲ್ಲಿರುವ ನಮಗೆ ಒಂದು ಆಕರ್ಷಕವಾದ ದೃಶ್ಯ. ನಾವು ಅಲ್ಲಿ ಕಾಣುವ ಎಲ್ಲ ನಕ್ಷತ್ರಗಳು ಇರುವುದು Milky Way ಗ್ಯಾಲಕ್ಸಿಯಲ್ಲಿ ಅಥವಾ ಆಕಾಶಗಂಗೆಯಲ್ಲಿ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಸೂರ್ಯನು, ಭೂಮಿಯು ಇಡೀ ಮನುಷ್ಯರಾಶಿಯ ಉಗಮಕ್ಕೆ ಅವಕಾಶವನ್ನು ನೀಡಿದ್ದು ನಮ್ಮ galaxy Milky Way. ಹಾಗಾದರೆ ಇಂದು ನಾವು 1,70,000ರಿಂದ 2 ಲಕ್ಷ ಜ್ಯೋತಿರ್ವರ್ಷ ವಿಸ್ತಾರವಿದೆ ಎಂದು ಹೇಳಲಾಗುವ ನಮ್ಮ ಗ್ಯಾಲಕ್ಸಿಯ ಕೆಲ ವಿಚಿತ್ರ ವಿಚಾರಗಳನ್ನು ತಿಳಿದುಕೊಳ್ಳೋಣ. Milky Way ಗ್ಯಾಲಕ್ಸಿಗಾಗಿ ನೀವು ಇಂಟರ್ನೆಟ್ನಲ್ಲಿ ಹುಡುಕಿದರೆ ನಿಮಗೆ ಅನೇಕ ಚಿತ್ರಗಳು ಸಿಗುತ್ತವೆ. ಅವುಗಳಲ್ಲಿ ಕೆಲವು ಹೈ ರೆಸೊಲ್ಯೂಷನ್ಗಳು, ವಿವಿಧ ಆಂಗಲ್ಗಳಲ್ಲಿ ಮತ್ತು ವಿವಿಧ ಬಣ್ಣಗಳಲ್ಲಿಯೂ ಇದೆ. ಆದರೆ ಒಂದು ನಿಮಿಷ, ಈ ಚಿತ್ರಗಳನ್ನು ತೆಗೆದಿದ್ದಾದರೂ ಯಾರು? ಆದರೆ ಈ ಚಿತ್ರಗಳಿಗೆ ಮೂಲ ಯಾವುದು ಎಂದು ಕೇಳಿದರೆ ಅದಕ್ಕುತ್ತರ ನಾವು ಕಂಡ ಒಂದು ಚಿತ್ರವು Milky Way ಗ್ಯಾಲಕ್ಸಿಯ ಚಿತ್ರ ಅಲ್ಲ. ಹೌದು, Milky Way ಗ್ಯಾಲಕ್ಸಿಯ ಒಂದು ಚಿತ್ರವನ್ನು ತೆಗೆಯಲು ನಮಗೆ ಇದುವರೆಗೆ ಸಾಧ್ಯವಾಗಿಲ್ಲ. ಗ್ಯಾಲಕ್ಸಿ ಕೇಂದ್ರದಿಂದ 26,000 ಲೈಟ್ ಇಯರ್ನ ಆಚೆಗೆ ನಮ್ಮ ಸೌರಮಂಡಲವಿದೆ. ಅದೆಂದರೆ Milky Way ಗ್ಯಾಲಕ್ಸಿಯ ಹೊರಗಡೆ ಬಂದರೆ ಮಾತ್ರ ನಮಗೆ ಅದರ ಫೋಟೋವನ್ನು ಸೆರೆ ಹಿಡಿಯಲು ಸಾಧ್ಯವಾಗುತ್ತದೆ. ನಮ್ಮ ಇಂದಿನ ಟೆಕ್ನಾಲಜಿಯನ್ನು ಉಪಯೋಗಿಸಿ ನಮಗದು ಸಾಧ್ಯವಾಗುವುದಿಲ್ಲ. ಮಿಲ್ಕಿ ವೇಯ ಚಿತ್ರಗಳೆಂದು ಹೇಳಲಾದ ಈ ಎಲ್ಲಾ ಚಿತ್ರಗಳು ಬೇರೆ ಸ್ಪೈರಲ್ ಗ್ಯಾಲಕ್ಸಿಗಳ ಚಿತ್ರಗಳನ್ನು ಉಪಯೋಗಿಸಿ ಊಹಿಸಿದಂತಹ ಚಿತ್ರಗಳಾಗಿವೆ. ಇನ್ನು ಭವಿಷ್ಯದಲ್ಲಿ ನಾವು ನಿಜವಾಗಿಯೂ ಮಿಲ್ಕಿ ವೇಯ ಚಿತ್ರವನ್ನು ತೆಗೆದರೂ ಕೂಡ ಅದು ಇದಕ್ಕಿಂತ ಭಿನ್ನವಾಗಿರಲೇನು ಸಾಧ್ಯವಿಲ್ಲ. ಮಿಲ್ಕಿ ವೇಯ ಮಧ್ಯಭಾಗವನ್ನು ನಾವು Sagittarius A ಸ್ಟಾರ್ ಎಂದು ಕರೆಯುತ್ತೇವೆ. ಆ ಭಾಗವು ರೇಡಿಯೋ ತರಂಗಗಳನ್ನು ಹೊರಹಾಕುವುದಲ್ಲದೆ ಅದರ ಸುತ್ತಲೂ ಇರುವ ದ್ರವ್ಯಗಳನ್ನು ಅದರ ಕೇಂದ್ರಕ್ಕೆ ಆಕರ್ಷಿಸುತ್ತದೆ. ಆದರೆ ಇದಕ್ಕೆ ಹೋಲುವ ಒಂದೇ ಒಂದು ವಿಚಾರ, ಅದು ಬ್ಲ್ಯಾಕ್ ಹೋಲ್. ಹೌದು, ಮಿಲ್ಕಿ ವೇಯ ಮಧ್ಯಭಾಗದಲ್ಲಿ ಒಂದು ಬ್ಲ್ಯಾಕ್ ಹೋಲ್ ಇದೆ. ಬಹುತೇಕ 225 ದಶಲಕ್ಷ ಕಿಲೋಮೀಟರ್ ಗಾತ್ರದ ಒಂದು ಬ್ಲ್ಯಾಕ್ ಹೋಲ್ ಇದಾಗಿದೆ. ಅಷ್ಟೇ ಅಲ್ಲ, ಬೇರೆ ಗ್ಯಾಲಕ್ಸಿಗಳ ಮಧ್ಯದಲ್ಲಿರುವ ಬ್ಲ್ಯಾಕ್ ಹೋಲ್ಗಳನ್ನು ಕೂಡ ನಾವು ಪತ್ತೆ ಹಚ್ಚಿದ್ದೇವೆ. 2010ರಲ್ಲಿ ಕೆಲ ವಿಜ್ಞಾನಿಗಳು ಅದನ್ನು ಕಂಡುಹಿಡಿದರು. ಮಿಲ್ಕಿ ವೇಯ ಮಧ್ಯಭಾಗದಿಂದ ಮೇಲೆಗೂ ಮತ್ತು ಕೆಳಕ್ಕೂ 2000 ಜ್ಯೋತಿರ್ವರ್ಷ ಉದ್ದವಿರುವ ಎರಡು ರಚನೆಗಳಿವೆ. ಇದಕ್ಕೆ ಫರ್ಮಿ ಬಬಲ್ಸ್ ಎಂಬ ಹೆಸರನ್ನು ನೀಡಲಾಗಿದೆ. ಆದರೆ ಇದರ ಹಿಂದಿನ ವಿಶೇಷತೆ ಏನೆಂದು ನಮಗೆ ಇಂದಿಗೂ ತಿಳಿದಿಲ್ಲ. ಆದರೂ ಕೆಲ ಸಾಧ್ಯತೆಗಳೇನೆಂದರೆ, ಮಿಲ್ಕಿ ವೇಯ ಮಧ್ಯಭಾಗದಲ್ಲಿ ಬ್ಲ್ಯಾಕ್ ಹೋಲ್ ಇರುವುದರಿಂದ ಇದು ಬ್ಲ್ಯಾಕ್ ಹೋಲ್ ಹೊರಹಾಕುವ ರೇಡಿಯೇಷನ್ಗಳೆಂದು ಕೆಲ ವಿಜ್ಞಾನಿಗಳು ಅನುಮಾನಪಟ್ಟಿದ್ದಾರೆ. ಆದರೆ ನಿಜವಾದ ಕಾರಣ ನಮಗೆ ಇಂದಿಗೂ ತಿಳಿದಿಲ್ಲ. Milky Way ಗ್ಯಾಲಕ್ಸಿಗೆ 13.7 ಬಿಲಿಯನ್ ವರ್ಷಗಳಾಗಿವೆ. ಆದರೂ ಈ ಗ್ಯಾಲಕ್ಸಿಯಲ್ಲಿ ಹೊಸ ನಕ್ಷತ್ರಗಳು ಹುಟ್ಟುತ್ತಿವೆ. ಇನ್ನು ಅನೇಕ ಬಿಲಿಯನ್ ವರ್ಷಗಳವರೆಗೆ ಈ Milky Way galaxy ಇರುತ್ತದೆ ಎಂದು ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ.
ರಾತ್ರಿಯ ಸಮಯದಲ್ಲಿ ನೀವು ನಕ್ಷತ್ರಗಳನ್ನು ನೋಡುತ್ತೀರಿ. ನಮ್ಮ ಆಕಾಶದಲ್ಲಿ ನಾವು ಕಾಣುವ ಎಲ್ಲ ನಕ್ಷತ್ರಗಳು Milky Way ಗ್ಯಾಲಕ್ಸಿಯ ನಕ್ಷತ್ರಗಳಾಗಿವೆ. ಆದರೆ ನಿಜವಾದ ನಕ್ಷತ್ರದ ಸಂಖ್ಯೆಗೆ ಹೋಲಿಸಿದರೆ ನಾವು ಕಾಣುವುದು ಅತಿ ಕಡಿಮೆ ನಕ್ಷತ್ರಗಳನ್ನು. ಒಂದು ಅಂದಾಜಿನ ಪ್ರಕಾರ ನಮ್ಮ ಗ್ಯಾಲಕ್ಸಿಯಲ್ಲಿ ಬಹುತೇಕ 400 ಬಿಲಿಯನ್ ನಕ್ಷತ್ರಗಳಿವೆ. ಇವುಗಳಲ್ಲಿ 4000ರಿಂದ 8000 ನಕ್ಷತ್ರಗಳನ್ನು ನಾವು ಬರಿಗಣ್ಣಿನಿಂದ ನೋಡಬಹುದು. ನೇರವಾಗಿ ಹೇಳುವುದಾದರೆ, ರಾತ್ರಿ ಸಮಯದಲ್ಲಿ ನಾವು ಆಕಾಶದಲ್ಲಿ ಕಾಣುವುದು Milky Way ಎಂಬ ಸಮುದ್ರದ ಒಂದು ಹನಿ ನೀರಿಗೆ ಸಮಾನ.